ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಅಶೋಕ ಸಿದ್ದಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊಸೂರು ಎನ್ನುವ ಪುಟ್ಟ ಗ್ರಾಮ. ಈ ಗ್ರಾಮಕ್ಕೆ ಕಳೆದ ಒಂದು ವರ್ಷದ ಹಿಂದೆ ಎಲ್ಲಿಂದಲೋ ಬಂದ ಈ ಊರಿಗೆ ಸಂಬಂಧವೇ ಪಡೆದ ಐದರಿಂದ ಆರು ಕೋಣಗಳು ವಲಸೆ ಬಂದಿವೆ. ಸಿಕ್ಕ ಸಿಕ್ಕ ಹೊಲಗಳಿಗೆ ನುಗ್ಗಿ ಕೈಗೆ ಬಂದ ಬೆಳೆಗಳನ್ನ ನಾಶ ಮಾಡುವುದರ ಜೊತೆಗೆ ಸಿಕ್ಕ ಸಿಕ್ಕ ಜನರನ್ನ ತಮ್ಮ ಚೂಪಾದ ಕೋಡುಗಳಿಂದ ಹಾಯುತ್ತಾ ಜನರನ್ನ ಭಯಭೀತರನ್ನಾಗಿಸುತ್ತಿವೆ.
ಇಲ್ಲ ಸರ್, ನಾವು ದಾರಿ ಗುಂಟ ಬರೋಂಗಿಲ್ಲ ಏನಿಲ್ಲ. ನಾವು ದಾರಿ ಬಿಟ್ಟು ಹೊಲ್ದ ಗಂಟೆ ಆ ಕಡೆ ಬಂದು ನಾವು ಮನೆ ಸೇರ್ಕೊಂಡು ಲಾಸ್ಟ್ ಮನೆ ಐತೆ ನಮ್ಮದು. ಅದೇನು ಪ ಪಸಕ್ಕನ ದಾರಿ ಗಂಟೆ ಬಂದ್ರೆ ಹಿಂದೆ ಬಂದು ಗುದ್ದೋದು, ಮನುಷ್ಯರು ಓಡಿ ಬರೋದು, ಹರಕೆ ಬಂದು ಆ ಕಡೆ ಹೊಲ್ದಲ್ದ ಹಂಗೆ ಬರ್ತೀವಿ. ದಾರಿ ಬಿಟ್ಟು ನಾವು ದಿನ ರಾತ್ರಿಗೆ ಹಂಗೆ ಬಂದು ಹಂಗೆ ಆ ಕಡೆ ಹೋಗ್ತೀವಿ ದಿನ. ಅಲ್ಲಿ ಡೈಲಿ ಮನೆಗೆ ಬರೋಂಗಿಲ್ಲ ಹೊಸಲು ಅದ್ರ ಕಾಟಕ್ಕೆ. ಡೈಲಿ ನೋಡ್ಕೊಂಡು ಕೋಣ ಇದ್ರ ಆ ಕಡೆ ಸುತ್ತಾರ ಹಂಗೆ ಬರ್ಬೇಕು, ಇಲ್ಲ ನೋಡ್ತೀವಿ ಈ ಕಡೆ ಹಿಂಗೆ ಹೋಗ್ಬೇಕು ನಾವು ಡೈಲಿ.
ಕೋಣೆ ಅವರು
ಅದ್ರಲ್ಲಿ ದಿನ ಅದು ಕಾಟ ಜಾಸ್ತಿ ಆಗ್ಬಿಡ್ತು ಸರ್.
ಭಯಭೀತರಾದ ಗ್ರಾಮಸ್ಥರು ಹಲವು ಬಾರಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೂ, ಪಶುಸಂಗೋಪನಾ ಇಲಾಖೆಗೂ, ಪೊಲೀಸ್ ಇಲಾಖೆಗೂ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಮಾಹಿತಿ ನೀಡಿದ್ದರೂ ಫಲಿತಾಂಶ ಮಾತ್ರ ಶೂನ್ಯ.
ಸರ್, ಟೋಟಲಾಗಿ ನಮ್ಮೂರಲ್ಲಿ ಐದರಿಂದ ಆರು ಕೋಣ ಇದ್ದಾವೆ. ಅದರಲ್ಲಿ ಭಯಂಕರ ಒಂದು ಹಿರಿಯದು ಕಲ್ತ್ಕೊಂಡ್ಬಿಟ್ಟಿದೆ. ಆ ಬೇರೆ ಗಾಡಿಗಳೆಲ್ಲ ಹಿರಿತಾ ಇದ್ದಾವೆ, ಮತ್ತು ಭಾಳ ಜನಕ್ಕೆ ಪೆಟ್ಟಾಗಿದೆ. ಹಾಗಂತೇಳಿ ಎಲ್ಲ ಜನಗಳೆಲ್ಲ ಸೇರಿ ಒಂದು ಅರ್ಜಿ ರೇಟ್ ರೆಡಿ ಮಾಡಿ ನಾವು ಎಸ್ ಐ ಸಾರಿಗೆ ಫೋನ್ ಮಾಡಿದ್ವಿ, ಹಿಂಗೆ ಹಿಂಗೆ ಆಗಿದೆ ಸರ್ ಅಂತೇಳಿ. ಅವರು ಪಿ ಡಿ ಒ ಸಾರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿರಿ ಅಂತ ಹೇಳಿದರು. P D O sir contact ಮಾಡಿದರೆ ಅವರು ಪಶುಸಂಗೋಪನೆ ಇಲಾಖೆ ಕಾಂಟ್ಯಾಕ್ಟ್ ಮಾಡಂದರು. ಅವ್ರೇನು ಮಾಡಿದರು, ಇಲ್ಲ ಸರ್ ಎಲ್ಲ ಬೆಂಬಲದಿಂದ ಇದ್ರೇ ಅದು ಸಾಧ್ಯವಾಗುತ್ತೆ ಅಂದರು. ತಿರ್ಗಿ ಆಮೇಲೆ ಎಸ್ ಐ ಸಾರ್ ಹಿಂಗೆ ಫೋನ್ ಮಾಡಿ ಈ ಥರ ಆಗಿದೆ ಸರ್ ಅಂತ ಹೇಳಿದಕ್ಕೆ ಒಂದು ಲೆಟ್ರ್ ತಗೊಂಬರ್ರಿ ಅರ್ಜಿ ಅಂತ ಹೇಳಿದರು. ತಿರ್ಗಿ ಅರ್ಜಿಯಿಂದ ನಾನು ಸ್ಟೇಷನ್ಗೆ ಹೋಗಿ ಲೆಟ್ರ್ ಕೊಟ್ಟು ಬಂದ್ರೂ ಇದಕ್ಕೆ ಯಾವುದೇ ಒಂದು ಕ್ರಮ ಇಲ್ಲ, ಏನೂ ಇಲ್ಲ ಸರ್ ಇದ್ರದ್ದು.
ಹ್ಞೂ, ಅವ್ರು ನೀವೆಲ್ಲ ಅವ್ರು ಬಂದರೆ ನೀವೆಲ್ಲ ಸಹಕಾರ ಮಾಡ್ತೀರಂತ ಹೇಳಿದ್ದು.
ಸ ಖಂಡಿತ ಸರ್, ಅವರೆಲ್ಲ ಬಂದರೆ ನಾವೆಲ್ಲ ಸಹಕಾರ ಮಾಡ್ತೀವಿ.
ಹ್ಞೂ, ಆದರೆ ಬಂದಿಲ್ಲ.
ಎಲ್ಲ ನಾವು ಅದೇ ಉದ್ದೇಶದಿಂದನೇ ನಾವು ಯಾರೂ ಬಂದಿಲ್ಲ, ಇದುವರೆಗೆ ಯಾರೂ ಬಂದಿಲ್ಲ. ಅದೇ ಉದ್ದೇಶದಿಂದ ನಾವು ಕಾಯ್ತಾ ಇದ್ದೀವಿ ಸರ್ ನಾವು.
ಈ ಕೋಣಗಳ ಹಾವಳಿಯಿಂದ ಪ್ರತಿದಿನ ಗ್ರಾಮಸ್ಥರು ತಮ್ಮ ಪ್ರಾಣವನ್ನ ಕೈಯಲ್ಲಿ ಹಿಡಿದುಕೊಂಡು ಅಧಿಕಾರಿಗಳಿಗೆ ಹಿಡಿ ಶಾಪ ಹಾಕುತ್ತಿದ್ದಾರೆ.
ಅವರು ಸರ್ ಕೋಣ ಆರು ಕೋಣ ಕಾಟ ಕೊಟ್ಟವ. ಎಲ್ಲ ಔಡ್ಲೆಲ್ಲ ತೊಗರಿ ಔಡ್ಲೆಲ್ಲ ನಾಶನ ಮಾಡಿಬಿಟ್ಟವ. ಒಡ್ಯಕ್ಕೆ ಹೋದರೆ ಹೆಣ್ಮಕ್ಳು ರಾತ್ರಿ ಹೊತ್ತಿಗೆ ಒಬ್ಬರ ಮೇಲೆ ಮೇಲೆ ಬರ್ತಾವೆ ಅವು.
ಹ್ಞೂ.
ಹೆಣ್ಮಕ್ಳು ಎಷ್ಟು ದಿನ ಕಾಟ ಕೊಡ್ತಾರೆ? ದಿನಾಲು ಯಾರು ಗಂಡು ಮಕ್ಳಿಲ್ಲ ಮನೆಗೆ ಒಡ್ಯಾರ. ಆ ಕಾಟ ಅಂದರೆ ಈ ಸಿತ್ರ ಕಾಟ, ಬೆಳ್ತಕನ ಕಾಟ ಕೊಟ್ಟವ, ಹಗಲೆಲ್ಲ ಕಾಟ ಕೊಟ್ಟವ. ನಮ್ಮನ್ನೇನು ಇರೋಕೆ ಬಿಡುಗೊಡ್ವಲ್ವ ಅವರು. ಅವು ಆ ಥರ ದಾಂಡೇಲಿ ಕೊಟ್ಟರೆ ಯಾರು ಕಿವ್ಯಾಗ ಹಾಕ್ಯಂಬರಿಲ್ಲ, ಅವ್ರು ನೋಡೋರಿಲ್ಲ, ಒಡೆಯೋರಿಲ್ಲ. ಈ ನಾವೇನು ಮಾಡೋಕೆ ಸರ್ ಮತ್ತೆ?
ಯಮರೂಪಿ ಈ ಕೋಣಗಳಿಗೆ ಗ್ರಾಮಸ್ಥರು ಬಲಿಯಾಗುವುದಕ್ಕಿಂತ ಮುಂಚೆ, ಹೆಚ್ಚಿನ ಅವಘಡಗಳು ಸಂಭವಿಸುವುದಕ್ಕಿಂತ ಮುಂಚೆ ಅಧಿಕಾರಿಗಳು ಎಚ್ಚೆತ್ತಿಕೊಂಡು ಈ ಕೋಣಗಳಿಗೆ ಸೂಕ್ತ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕೆಂದು ಮನವಿ ಮಾಡಿದ್ದಾರೆ.
ಸಾಯಂಕಾಲ ಸ್ಕೂಲ್ ಆಟ ಇಳಿದು ಬರ್ತದನ, ಅದು ಹಿಂದೆ ಮಲಗಿತ್ತಂತೆ. ಮಲಗಿದ ಆಟ ಇವ್ ನೋಡ್ಕೊಂಡಿಲ್ಲ, ಹಿಂದೆ ಬಂದು ಎತ್ತೋಗ್ದತ್ತೆ. ನಾನು ಅಪ್ಪಾಜಿ ಇದ್ದಂತೆ ಹೋಗಿ ಹೊಡೆದನ. ಅಪ್ಪಾಜಿ ಇಲ್ಲ ಅಂದ್ರೆಗಿನ ಇವ್ನ ಪ್ರಾಣಕ್ಕಿನ ಅಪಾಯ ಇತ್ತು ಸಾಯಂಕಾಲ.
ಎಷ್ಟು ಇದ್ದಾವೆ ಇಲ್ಲಿ?
ಐದು ಕೋಣ ಇದಾವೆ ರೀ ನಮ್ಮೂರಲ್ಲಿ.
ಹ್ಞೂ
ನಮ್ಮೂರಾಗ ಒಂದು ಕೋಣ ಬಿಟ್ಟಿಲ್ಲ, ಎಲ್ಲ ಯಾವ ಊರು ಬಂದೋ ಗೊತ್ತಿಲ್ಲ. ಐದು ಕೋಣ ನಮ್ಮೂರಲ್ಲಿ ಇದಾವೆ. ಅದರಲ್ಲಿ ಒಂದು ಮಾತ್ರ ಬರ ಭಯಂಕರ ಹಿರಿಯೋದು ಕಲ್ತತ್ ಮನುಷ್ಯರನ್ನ. ಆ ದಾರಿಯಲ್ಲಿ ಹೋಗುತ್ತೆ, ದಾರಿಯಲ್ಲಿ ಹೋಗಿ ಹೋಗೋರು ಬರೋರ್ನೆಲ್ಲ ಅದು ಹಿರಿಯಕ್ಕೆ ಹೋಗುತ್ತೆ.
ಹ್ಞೂ ಯಾರಿಗೆ ಯಾರಿಗಾನ ಏನಾನ ಆಗಿದೆಯಾ?
ಅವರೆಲ್ಲ ಒಂದು ದಿನ ಸದ್ಯಕ್ಕೆ ಯಾರಿಗೇನು ನೋಡಿಲ್ಲ. ಫಸ್ಟ್ ಇವನ ಅಟ್ಯಾಕ್.
ಹಾಂ, ಯಾವ ಬೈಕುಗಳು ಅವಕ್ಕೆ ಇವಕ್ಕೆ ಏನು ಸಮಸ್ಯೆ?
ಬೈಕ್ಗಳು ಕೆಡವಿದ, ಬೈಕ್ಗಳೆಲ್ಲ ಇಂಡಿಕೇಟ್ರ್ ಮುರಿದೋಗ್ಯಾವ, ಡೂ ಮುರಿದೋಗ್ಯದ ಬೈಕ್ಗಳು. ಮನುಷ್ಯರನ್ನ ತಮ್ಮ ಬೈಕ್ಗಳು ಬಿಟ್ಟರು ಮನುಷ್ಯರು ಓಡೇ ಬಿಡ್ತಾರಲ್ಲ, ಬೈಕ್ಗಳು ಗುದ್ದೋದು ಹೋಗೋದು, ಆ ಥರ ಮಾಡೈತೆ.
ಹ್ಞೂ ಹ್ಞೂ.
ವರದಿ ಸಿದ್ದೇಶ ಜಿ ವೆಂಕಟಾಪುರ, ಸಹ ಸಂಪಾದಕರು TV seven Kannada, Molakalmuru.
ನಾನು ಆಟ ಇಳ್ದು ಅಲ್ಲಿ ಬರ್ತಾ ಇದ್ದೆ. ಆವಾಗ ಕೋಣ ಅಲ್ಲಿ ಮಕ್ಕಂಡಿತ್ತು ಕುಂಟೆ ತವ. ಇಲ್ಲಿ ಬರ್ತಾ ಇರ್ಬೇಕಾದ್ರೆ ಮನೆ ತಗ ಸೀದಾ ಬಂದು ಗುದ್ದಿ ಬಿಡ್ತು. ಆಮೇಲೆ ಬ್ಯಾಗ್ ಬಿಚ್ಚಿ ಓಡಿ ಬಂದೆ.
ಹೋದ್ರೆ ಹಿರಿಯಕ್ಕೆ ಬರ್ತಾವೆ ಇವು. ಅವ್ರು ಹೇಳ್ತಿದ್ರ ಅಲ್ಲಿ ಪ್ರಸಾದ್ ಕರ್ ಪ್ರಶಾಂತ್ ಕರ್ಕೊಂಡು ಹೋಗ್ಬೇಕು ಅಲ್ಲ, ಮೆಕ್ಕೆಜೋಳ.